ಯಪ್ಪ, ಹೆಂಗಾಗೈತಿ?
ಬಾ ಮ್ಯಾಕ್ ಬಾ ಒಳಗಿನ.
ನಿನಗೋಸ್ಕರ ಕಾಯಕತ್ತೀವಿ ಈಗ.
ನನಗೆ ಕಾಯಕತ್ತೀರಿ ಬರೀ ಉದ್ಯೋಗ ಉದ್ಯೋಗ ಇಲ್ಲ ಉದ್ಯೋಗ.
ಈಗ ಈ ಸದ್ದ ಫೋನ್ ಹಚ್ಬೇಕು ಅನ್ನೋದ್ರಲ್ಲಿ ನೀನ ಬಂದಿ.
ಉದ್ಯೋಗ ಇಲ್ಲ ಉದ್ಯೋಗ ಮಾಡ್ಕೊಂಡೆ.
ಹಾ.
ಕೊಟ್ಬಿಡಿ ಕೈಯಾಗ. ಹಾ, ಮಾಡು.
ಬಾ.
ಬಿಡುಲೆ ನೀವು ಇದ್ರ ಮ್ಯಾಗ ಮಾಡ ಬಿಡಿ.
ಹಾಕೋ ಒಳಗಿನ ಹಾಕೋ.
ಈಗ
ಅಲ್ಲ.
ಇವು ನಿನ್ನೂ ಆಳ ನಾವೇನ್ ತಂದಿಲ್ಲ.
ಅಲ್ಲ, ಈಗ ವಾಯ್ ಇವನ್ನ ಇದು ಮಾಡಿ ಇವ್ ಮಾಡೋದು ಬೇಡ.
ಏನ್ ಇದು ಮಾಡಿದು?
ಈಗ ಇವನ್ನ ಬ್ಯಾಡವು, ಅವು ಬ್ಯಾಡ.
ಅಲ್ಲೆಲ್ಲ ಅಲ್ಲೆಲ್ಲ ಒಂದು
ನೀರಾಗ ಹಾಕಿದ್ದವು ನಮಗ್ ಬ್ಯಾಡವು. ಇವು ನೀರಾಗ ಹಾಕಿದ್ದು, ಇವನ್ನ ಹಾಕೋ ಇವು.
ಇವನ್ನ ಹಾಕೋ.
ಮತ್ತೆ ಹೊಳ್ಳಿ ನಾಳೆ
ಅವನು ನೀರಾಗ ಹಾಕ್ಲಾರ್ದ ಈಗ ಗೊತ್ತನು? ನೀನು ಹುಡುಗ ಇವನ್ನೇ ಸರಿ.
ಬೇಡ.
ಇಲ್ಲ, ನಾಳೆ ಹಬ್ಬ ಕುಟ್ಕೊಂಡು ಕುಡಿಯುವುದು.
ಏ, ಕಳಿ ಸದ್ದ ಕಳಿ, ಇವ್ ನೀರಾಗ ಹಾಕುಲ್ಲ ಹೊಳ್ಳಿ.
ಈ ಹಬ್ಬದ ಮುಂದ್ ನೋಡಕಂತಿ.
ಅದು ಮಾಡಿದ್ರೆ ಯಾರು ನಿಮಗ?
ನೀನು ಉಟ್ಕೋ, ನಾ ಮಾಡ್ತೀವಿ, ನಮ್ ಇಷ್ಟ ಅದು. ಹೊಕ್ಕೋ ನೀನೀಗ.
ನಿಮ್ಗೆ ಏನು ಮನೆ ಹೊಂತೀನಿ ನಾನು?
ನೀ ಮಾಡಂದ್ರು ನಮ್ದ ಸುಮ್ಮ ಇದು ಮಾಡ್ಬಾರ್ದು.
ರೊಕ್ಕ ಅದು ರೊಕ್ಕ ಹಾಳು ಮಾಡೋ ಕೆಲಸ ಏನ್ ನಿಮ್ದು?
ಏ, ರೊಕ್ಕ ಎಲ್ಲ ಹಾಳ್ ಮಾಡೀವಿ.
ಮತ್ತೆ ಏನು ಇವೆಲ್ಲ?
ಏ, ಅವ್ ಮೊದ್ಲೇಗ ಅನ್ವಿತ ಬರ್ತಡೆ ತಂದಿರೋದವು, ಅವನ್ನ ತೆಗದಿಟ್ಟು ತೊಗೊಂಬಂದಿಟ್ಟಿ. ಏನ್ ರೊಕ್ಕ ಕೊಟ್ಟು ಏನ್ ತಂದಿಲ್ಲ, ನೀ ಹಾಕೋ.
ಅವ ಅಲ್ಲಾಗ ಉಪವಾಸ ಅದನವ.
ಅವನು ಕರ್ಕೊಂಬರಕ್ ಹೋದೀಗ ನೀನು ಹಾಕೋ.
ಜಲ್ದಿ ಅಪ್ಪ, ನಾವ್ ರೆಡಿ ಆಗ್ಬೇಕು.
ಫೋನ್ ತೆಗಿ, ಮತ್ತ ಒಳ್ಳೆ ಅದ್ರಾಗ ಇಟ್ಕೋಬೇಡ ನೀನು.
ಅಲ್ಲಿ ಇಲ್ಲಿ ಒಂದು ಒಂದ್ ಐತಿ ಇಲ್ಲಿ, ನೀರ ಹಾಕ ಐತಿ ಒಂದು.
ಬ್ಯಾಡ, ಇದನ್ನ ಉಟ್ಕೋ, ಇದನ್ನ ಉಟ್ಕೋ.
ಇನ್ನ ಹುಡುಗ.
ಇದು ಒಂದು ಒಲೆ ಐತಿ.
ನಮ್ಮ ಅಪ್ಪ ನೋಡ್ರಿ ಹೊಸ ಅಂಗಿ ದೋತ್ರ ಉಡಾಕ ಹೆಂಗೆ ಆಡಕಂತಾರ ಅಂಥೇಳಿ ನಾವಂತೂ ಬಿಡವಲ್ವಿ, ಉಡಾಕ ಬೇಕು ಅಂಥೇಳಿ ಎಲ್ಲ ಮಕ್ಕಳು ಗಂಟು ಬಿದ್ದು ಕೊನೆಗೂ ಒಪ್ಪಿಸಿ ಅಂಗಿ ದೋತ್ರ ಕೊಟ್ಟು ಬಂದೀವಿ. ಹಬ್ಬ ಐತಲ್ಲ, ಹಬ್ಬಕ್ಕೆ ಮುಂದೆ ಬೇಕು ಅಂಥೇಳಿ ಅಪ್ಪ ನೀರಾಗ ಹಾಕ್ಲಾರ್ದ ಬೇಕಾಗತ್ತೆ ಮೊಹರಂಕ, ಮತ್ತು ಅವಾಗೇನು ಹೊಸ ತೊಗೊಳೋದು ಅಂತೇಳಿ ಹಿಂಗೆ ಲೆಕ್ಕಾಚಾರ ನಮ್ಮ ಅಪ್ಪಂದು. ಅವಾಗ ಹೆಂಗೆ ಹೊಸ ಸೀರೆ ತೊಗೊಂಬಂದೇನೋ ಅದೇ ರೀತಿನೂ ಅಪ್ಪಗೂ ಹೊಸ ದೋತ್ರ ಅಂಗಿ ದರ್ಬಿ ತೊಗೊಂಡು ಅದನ್ನ ಹೊಲಿಯಕ್ಕೆ ಹಾಕಿ ಆ್ಯನಿವರ್ಸರಿ ದಿನನ ಅಪ್ಪಗೆ ಅದನ್ನು ಕೊಡಬೇಕು, ಅವತ್ತು ಅದನ್ನು ಹಾಕಿಸ್ಬೇಕು ಅಂದ್ರೆ ಚೆನ್ನಾಗಿರ್ತೈತಿ ಅಂತೇಳಿ ಈ ರೀತಿ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದೊಂದು ಪ್ಲ್ಯಾನ್ ಫ್ಲಾಪ್ ಆಯಿತು ನೋಡ್ರಿ. ಅದನ್ನು ತಮಗೆ ಜವಾಬ್ದಾರಿ ವಹಿಸಿದ್ದೆ ಆ್ಯಕ್ಚುಲಿ. ಅಲ್ಲೇ ಬದಾಮ್ಯಾಗ ತೊಗೊಂಡು ಅಂಗಿ ದರ್ಬಿ ದೋತ್ರ ತೊಗೊಂಡು ಊರಾಗ ಹೊಲಿಯಕ್ಕೆ ಹಾಕು ಅಂಥೇಳಿ ಅದನ್ನು ನಾವೆಲ್ಲ ಎಲ್ಲಿ ಮಾಡೋಕ್ಕಾಗತ್ತೆ. ಸೊ ಹಾಗಾಗಿ ಹೇಳಿದ್ರೆ ಅದೊಂದು ಪ್ಲ್ಯಾನ್ ಫ್ಲಾಪ್ ಆಯಿತು ನೋಡ್ರಿ. ತಮ್ಮಗ ಭಾಳ ಕೆಲಸ ಇರೋದ್ರಿಂದ ಮಾಡೋಕ್ಕಾಗಲಿಲ್ಲ ಅಂತ ಒಂದು ವಾರ ಮುಂಚೆ ಕೇಳಿನ ಮತ್ತು ಆದರೂ ಮಾಡಲಿಲ್ಲ. ಕೇಕೂ ಹಂಗಾಯಿತು, ಕೇಕಿನ ವಿಷಯದಾಗೂ ಹಂಗೆ ಮಾಡಿದ. ಇವತ್ತು ಸಂಜೆಗೆ ಫಂಕ್ಷನ್ ಐತಿ ಅಂತ ಅಂದ್ರೆ ಮಧ್ಯಾಹ್ನ ಮ್ಯಾಗ ಹಿಂಗೆ ಆರ್ಡ್ರ್ ಕೊಡಕ್ಕೆ ಹೋಗ್ಯ ನೋಡ್ರಿ. ಕೇಕು ಯಾರು ಮಾಡ್ತಾರ ಅದು ಅರ್ಧ ಕೆಜಿ 1 ಕೆಜಿ ಹೋದ್ರೆ ರೆಡಿ ಇರ್ತಾವೆ. 2 ಕೆಜಿ ಆರ್ಡ್ರ್ ಕೊಟ್ಟಿದ್ವಲ್ಲ, ಮತ್ತು ನಾವು ಹೇಳಿರೋ ರೀತಿ ಶೇಪ್ ಒಳಗೆ ಡಿಸೈನಿಂದೆಲ್ಲ ಮಾಡಬೇಕು ಅಂತಂದ್ರೆ ಟೈಮ್ ಬೇಕಾಗತ್ತೆ, ಇಷ್ಟು ಅರ್ಜೆಂಟ್ ಒಳಗೆ ಇಷ್ಟು ಟೈಮ್ ಒಳಗೆ ಮಾಡೋಕ್ಕಾಗಲ್ಲ ಅಂತಂದ್ರು ಅವರು. ಅದನ್ನು ಕೇಕನ್ನು ಅಷ್ಟು ಇಷ್ಟನೇ ಆಗಲಿಲ್ಲ ಒಂದು ಸ್ವಲ್ಪನೂ. ಮತ್ತೇನು ಮಾಡೋದು, ಬೇರೆ ಆಪ್ಷನ್ ಇಲ್ಲಲ್ಲ ಅಂತೇಳಿ ನಾರ್ಮಲ್ ಕೇಕ ಮಾಡಿದ್ವಿ. ಟೇಸ್ಟ್ ಅಂತೂ ಏನು ಚೆನ್ನಾಗೇ ಇತ್ತು ಅದು.
ಓಕೆ ಫ್ರೆಂಡ್ಸ್, ಫೈನಲಿ ಈ ರೀತಿ ಡೆಕೋರೇಷನ್ ಮಾಡಿ ನೋಡ್ರಿ. ನಮ್ಮ ಅಪ್ಪ ನಮ್ಮ ಅವ್ವ wedding anniversary first time celebration ಮಾಡಕ್ಕಂತಿರೋದು 35ನೇ ವರ್ಷದ್ದು. ಸೊ ನಾವಂತೂ ಫುಲ್ ಅಂದ್ರೆ ಫುಲ್ಲು ಖುಷಿಯಾಗಿವಿ ಅಂತ ಹೇಳ್ಬೋದು. ಡೆಕೋರೇಷನ್ ಹೆಂಗಾಗೈತಿ ಅಂತ ಹೇಳ್ರಿ. 1 ಕೆಜಿ ಹೂವು ತೊಗೊಂಬಂದಿದ್ವಿ ಈ ಥರ ಟೇಬಲ್ ಮ್ಯಾಗ ಈ ಥರ welcome ಎಲ್ಲ ಮಾಡೋನು ಅಂತ. ಬಟ್ ನೆನಪನ ಆಗಿದ್ದಿಲ್ಲ. ಲಾಸ್ಟ್ ಮೂಮೆಂಟ್ ಒಳಗೆ ನೆನಪಾಯಿತು ಹೂವು ತೊಗೊಂಬಂದಿರೋದು. ಪಟ ಪಟ ಎಲ್ಲ ಪರ ಪರ ಹರಿದು ಅರ್ಜೆಂಟ್ ಒಳಗೆ ಈ ರೀತಿ ಮಾಡಿದೀವಿ ನೋಡ್ರಿ. ಅಷ್ಟೊಂದು ಫಿನಿಶಿಂಗ್ ಬಂದಿಲ್ಲ, ಬಟ್ ಏನು ಮಾಡೋದು, ಅರ್ಜೆಂಟ್ ಒಳಗೆ ಪರವಾಗಿಲ್ಲ ಇಷ್ಟಾದರೂ ಮಾಡಿ ಮುಗಿಸಿದ್ವಿ. ಡೆಕೋರೇಷನ್ ಎಲ್ಲ ಮಾಡಿ ಎಲ್ಲನೂ ರೆಡಿ ಮಾಡಿಕೊಂಡು ನಾವು ರೆಡಿ ಆಗೋಷ್ಟರಲ್ಲಿ ಲೇಟ್ ಆಗಿಬಿಟ್ಟೈತಿ. ಸೊ ಅಪ್ಪ ಅರ್ಜೆಂಟ್ ಮಾಡ್ತಾರೇನೋ ಅಂತೇಳಿ ಅಂದ್ಕೊಂಡಿದ್ದೆ, ಬಟ್ ಅಪ್ಪ ಸೈಲೆಂಟಾಗಿ ಅದಾರ, ಸುಮ್ಮನೆ ಅದಾರ. ಬಟ್ ತಮ್ಮನ ಭಾಳ ಅಂದ್ರೆ ಬಹಳ ಅರ್ಜೆಂಟ್ ಮಾಡಕಂತಿದ್ದ.
ರೆಡಿ ಅದೇವ್ಲಪ್ಪ? ನಮ್ಮ ಮುಲ್ಲಪ್ಪ ರೆಡಿ ಅದ ನೋಡ್ರಿ. ನೋಡ್ರಿ, ಸಿಂಪಲ್ ಕೇಕ್ ಅರ್ಜೆಂಟ್ ಒಳಗ್ ಮಾಡ್ಸಿದ್ದು.
ಇನ್ನು ಮೊದಲ ಪಟಕ
ಸೈಡ್ ಹೊಕ್ಕನ ಅದ್ರ ಮ್ಯಾಗನ ಬರ್ಬೇಕು ನೀವಿಬ್ರು.
ಮ್ಯಾಕ್ ನೋಡ್ರಿ, ಕೆಳಗ್ ನೋಡ್ತಾರಲ್ಲ. ಮ್ಯಾಕ್ ನೋಡ್ಕೊಂತ ಹೋಗ್ಬೇಕಾ? ನೀವು ಹೆಚ್ಚು ಕಡೆ.
ಆಚೆ ಕಡೆ ಹೋಗ್ಬೇಕು.
ಇಲ್ಲ.
ಬರ್ರಿ, ಏನು ಹೇಳಾರ ಇವ್ರು, ಇದನ್ನ ನೋಡ್ಕೊಂಡ್
ಅವ್ರು ಹೆಂಗೈತಿ ನೋಡೋದು.
ಒಂದ್ ತೆಗಿರಿ, ಒಂದಿ ಅಪ್ಪನ್ ಸರಿ ಸೈಡ್ ಸರಿಬೇಕಪ್ಪ. ಬಂದೈತ್ ನಮ್ಮ ರೆಡಿ.
ಹಾ.
ಮ್ಯಾಕ್ ನೋಡ್ರಿ, ಕೆಳಗ್ ನೋಡ್ತಾರಲ್ಲ. ಮ್ಯಾಕ್ ನೋಡ್ಕೊಂತ ಹೋಗ್ಬೇಕಾ?
ಸರಿ.
ಅರುಣ ಸರಿ.
ಸರಿ.
ಫೋಟೋ ತೆಗೀರಿ, ಬರ್ರಿ.
ಅವ್ರು ಹೆಂಗೈತಿ ನೋಡೋದು.
ಒಂದ್ ತೆಗಿರಿ, ಒಂದಿ ಅಪ್ಪನ್ ಸರಿ ಸೈಡ್ ಸರಿಬೇಕಪ್ಪ. ಬಂದೈತ್ ನಮ್ಮ ರೆಡಿಗೆ.
I am so excited. Finally ಅಪ್ಪ ಅವ್ವ ಕೇಕ್ ಕಟ್ ಮಾಡೋಕೆ ರೆಡಿ ಆಗ್ಯಾರ ನೋಡ್ರಿ. ನಾನಂತೂ ಫುಲ್ ವೇಟ್ ಮಾಡಕ್ಕಂತೀನಿ ಯಾವಾಗ ಕೇಕ್ ಕಟ್ ಮಾಡ್ತಾರ ಅಂತೇಳಿ. First Time ಅದು 35ನೇ ವರ್ಷದ್ದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಕ್ಕಂತೀವಿ ಎಲ್ಲರೂ ಕೂಡಿ. ಫುಲ್ ಏನೋ ಒಂದು ರೀತಿ ಖುಷಿ ಆಕಂತೈತಿ.
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
ಹಿಡ್ಕೋ, ಹಿಂಗ್ ಹಿಡ್ಕೋ. ಹಾ, ಹಂಗ.
ಎಲ್ಲರೂ ವಿಶ್ ಮಾಡ್ರಿ.
ಚಾಕುನ ಮರಿತೀರಿ. ಮದುವೆ
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಅಪ್ಪವ್ವ. ಎಲ್ಲಾರು ವಿಶ್ ಮಾಡ್ಬೇಕಪ್ಪ, ನಾವ ಮಾಡೋಣ ಬರ್ರಿ. ಬಂದಾರ ಅಷ್ಟ್ರು ಮಾಡ್ರಿ.
ಹಿಡ್ಕೋ, ತಕೋ ತಕೊಂಡ್ ಕಾಸು ಮಾಡಿ ಇಬ್ರು ನೀನ್ ಅವಾಗ.
ಆ ಮಾಡಪ್ಪ, ತಿನ್ನು. ಹಾ. ಹಾ.
ಇಡು. ಹಾ, ಅದ ನೋಡ್ರಿ.
ನಾಚಾಡಕಂತಾರ, ತಿನ್ಸ್ಕೋ. ಹೋಗರ್ವಿನ.
ಮೊದಲ.
ಅದ್ನ ಮಾಡ್ತೀನಿ ನಾನು.
ಚಾಕು ನೋಡಿ ಮತ್ತೆ.
ಸಣ್ಣ ಸಣ್ಣ.
ಇವು ಏನು ಕೊಳಿಗತ್ತರಿ?
ಅವು ಸುಮ್ಮ.
ಕೋಳಿಗತ್ತಾರಂತ.
ನಿಮ್ಮ ಅಮ್ಮನ ಕೋಳೆ ಅವು.
ಕೋಳಿಗತ್ತ ಅವು. ಚಾಕ್ಲೇಟ್ ಚಾಕ್ಲೇಟ್ ಕೋಳಿ ಅವು.
ಬರ್ರಿ.
ಅರ್ವಿನ, ಹೋಗು.
ಒಂದೊಂದ್ ತಗೊಂಡ್ ಕಾಸು ತಿನ್ನಿಸ್ತೆ.
ಸರಿ ಸರಿ, ಚನ್ಬಸ್ಸು. ಹಾ. ಹಾ, ಅಜ್ಜಿಗ್ ತಿನ್ನಿಸ. ಆಕೆನ್ ಕಳ್ಸ ಅಂತಡೆ. ಹೋಗಣಿದ, ನೀನ್ ಅಜ್ಜಿಗ್ ತಿನ್ನಿಸ, ಅಜ್ಜಿ ತಾತಾಗ. ತಿನ್ನಿಸ್ತಾನಂತ, ತಿನ್ನಿಸ್ಕೋರಿ. ವಲ್ಸಾಟ ಮಾಡ್ಬೇಡ್ರಿ ಅನ್ವಿತ, ಅನ್ವಿತ.
ಮಗ ಫುಲ್ ಕೊಡ್ತಿ ನೋಡು, ಮಗ ಫುಲ್ ಕೊಡ್ತಿ ನೋಡು.
ಅನ್ವಿತ, ಬಿಡು ಅನ್ವಿತ, ವಲ್ಸಾಟ ಮಾಡ್ಬೇಡ್ರಿ. ಶಾಂತವ, ನೀನು ಗುರು.
ಮಾಡ.
ಇಲ್ಲ, ಬಿಡು ಚನ್ಬಸ್ಸು. ಚನ್ಬಸ್ಸು, ಒಮ್ಮೆ ಮಚ್ಚಿಲ್ಲ, ನೀ ಹಚ್ಚಿದಕ್ಕೆ ಒಮ್ಮೆ ಮಚ್ಚಳ.
ಮಾರ್ಯಾಗ
ಸಾಕಪ್ಪ.
ಗುರು, ಇಬ್ರು ಹೋಗ್ರಿ.
ಇಲ್ಲಿ ಬಿಡಿ ಬೇ, ಇಲ್ಲಿ ಬಿಡಿ ಬೇ.
ಆ ಮಾಡಲ್ಲ, ಆ ಮಾಡಲ್ಲ.
ಆ ಮಾಡು.
ಹಾ, ಆಚೆ ಕಡೆ ಹೋಗ್ರಿ. ಹಾ.
ನೋಡ್ರಿ ಮಾಮ.
ಹೋಯ್ತಲ್ಲ.
ಮಾಮ, ಈ ಕಡೆ ನೋಡ್ರಿ. ಈ ಕಡೆ ನೋಡ.
ಹ್ಮ್.
ಅಯ್ಯೋ, ಆ ಮಾಮಾರು.
ನಾ ತಗೊಂಡಿನ.
ಏ, ತಿನ್ನಸ್ಕೋ. ಏ, ತಗೊಂತೀನಿ ನಾಳೆ ಕಟ್ ಅಂತ ತಿನ್ಸಾಕ್ ಬರಾಕತ್ತಾರ.
ಮಾಡಲ್ಲ.
ಏ ಅಶಾಂತ, ಬಾ.
ನೀ ಅಲ್ಲಿ ಹಾಕೊಂಡು.
ನಮ್ಗೆ
ಈ ಕಡೆ ನಿಂದು ನಾವು.
ಅಲ್ಲಿ ಹಾಕೊಂಡು.
ಬರ್ರಿ ಬರ್ರಿ.
ಮಾಮ, ಈ ಕಡೆ ನೋಡ. ಅವು ಇವತ್ತ ಕೆರೆ 33 ವರ್ಷದಂತ.
35.
1, 2, 3 ಅಂತ ಆವಾಗ ಸ್ಟಾರ್ಟ್ ಮಾಡ್ತೇನೆ. ಅವಾಗ ಹ್ಯಾಪಿ.
ಉಲ್ಲಪ್ಪ, ನೀನು ತಿನ್ನಸ ಅಪ್ಪ ಹೋಗ.
ಫೋಟೋ
ಯಾರು?
ಅಲ್ಲಿ ಕೆರೆಯಾಗ.
ತಗದ್ದಕ್ಕ.
ಒಬ್ಬೇ ಸಾಕು.
ನಿನ್ನೆ ಎಷ್ಟೊತ್ತನ ಕುಂದ್ರಿಸಿ ಹಂಗ ಕಳ್ಸಿದ್ರು.
ವಿಶ್ ಮಾಡ ಅಪ್ಪಗ ಹೋಗ. ಉಲ್ಯಪ್ಪ.
ಸರಿ, ಹೋಗು.
ತಡಿ ತಡಿ, ವಿಶ್ ಮಾಡ.
ಏ ಅಕ್ಕ, ನೀನ್ ತಿನ್ಸ್ ಬಿಡಕ್ರ.
ಹಾ, ತಿನ್ನಿಸ್ತೇನೆ.
ಏನ ನೀನ್ ತಿನ್ಸ್ ಬಿಡಕ್ರ.
ಇಲ್ಲ ತಗೋ ಇಲ್ಲೇ.
ಮಾಡೋಕೆ ಏನೋ ಬೇಕಾ ಈಗ ಮತ್ತೆ ಯಾರಿಲ್ಲ.
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳಪ್ಪ.
ಧನ್ಯಗಳು.
ಮದುವೆ ವಾರ್ಷಿಕೋತ್ಸವ ಶುಭಾಶಯಗಳವ.
ಸ್ವಲ್ಪ ಸ್ವಲ್ಪ ತಗೋರಿ.
ಕಾಲ್ ಕೊಡ್ರಿ.
ಬಾ ಬಳಪ್ಪ, ನೀನ ಬಾ ಕೊಡು. ಈಗ ಇಲ್ಲೇ ಬೇಕಿದಾವ, ಈಗ ಗಿಡ್ಡವ.
Wish happy anniversary ಅಪ್ಪ ಯವ್ವ.
ಆ ಇಬ್ಬರಿಗೆ ಮುಗಿದು ಹೋತ. ಒಮ್ಮೆ ಏನ್ ಲೈಕ್ ಬರೋಬ್ಬರಿ ಐತೆ ಅನ್ನೋದು ಆಟ ಒಂದೇ ಗತಿಗೆ.
ಏ ಮತ್ತೆ ಏನು ಗೊತ್ತ?
ಮುರಿ ಅದ್ರ ಬೇಕಾರೆ ಸ್ವಲ್ಪ ಸ್ವಲ್ಪ ತಗೋ, ರಗಡಾಗೈತೆ ಅವ್ರಿಗೂ. ಹಾ, ಹಂಗದ. ಹ್ಮ್.
ಹಾ, ಬಿಡು.
ಬೈಲಪ್ಪಿ.
ಅವ್ ಕೈಯಾಗ ಒಂದ್ ಕೊಡ್ಬೇಕು ತಿನ್ನಿಸ್ತಾವ.
ಕೋಣ್ ಕೋಣ್.
ಅರವಿಂದ್, ಕೇಕ್ ಬೇಕನ?
Yes. We want cake.
ನೋಡ ಅದನ್ನ ಇದನ್ನ ಅವ್ರಿಬ್ಬರ.
ಅವ್ರಿಬ್ಬರ ಸಪ್ರೇಟ್ ಇಬ್ಬರದ ತೆಗಿ.
ನಾವು ಕಾಣಲಿಲ್ಲ.
ಒಂದ್ ಫೋಟೋ ತೆಗಿ, ಆಮೇಲೆ ವಿಡಿಯೋ ಮಾಡು.
ಬರ್ಲ ಯಾರಿಲ್ಲ, ಆ ಕಡೆ ಸೈಡ್ ತಗೋಬೇ ಒಂದು. ಒಂದ್ ಸೈಡ್ ತಗೋಲ್ಲ, ಒಂದ್ ಸೈಡ್.
ಇರ್ಲಿ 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 ಇರ್ಲಿ, ಮುಂದೆ ಇರ್ಲಿ ಅದು. ಮುಂದೆ ಇರ್ಬೇಕದು.
ಇರ್ಬೇಕದು.
ಹ್ಞೂ, ಫೋಟೋ ಅದು.
ಸೈಡ್ ಯಾರು ಕಾಣಕತ್ತಿರಲ್ಲ.
ಇಲ್ಲ.
ನಗರ ಒಂದಿಟ್ಟು ಸ್ಮೈಲ್ ಮಾಡ್ರಿ.
ಹಾ, ನೀವು ಬರ್ರಿ, ಬರ್ತೀರ. ಮೂರು ಮಂದಿ ಒಟ್ಟಿಗೆ ನಿಂದ್ರಿ ನೀವು. ನೀವು ಮೂರು ಮಂದಿ ಒಟ್ಟಿಗೆ ನಿಂದ್ರಿ. ನೀ ಹಿಕ್ಕಟ್ಟ, ನೀ ಸರಿ, ನೀ ಹಿಕ್ಕಟ್ ಸರಿ.
ಏ, ನೀನಾರ ನಡಕ.
ಯಾವ ನೀ ನಿಂದ್ರು.
ಮಮ್ಮಿ, ಮಮ್ಮಿ, ಆತ ಮಮ್ಮಿ, ವಿಡಿಯೋ ಫಸ್ಟ್ ತಾತ ಒಬ್ಬ, ಆಮೇಲೆ ಅಜ್ಜಿ ಬಂದ್ಲ, ಆಮೇಲೆ ನೀ ಬಂದೆ, ಆಮೇಲೆ ಯಾರ್ಯಾರು ಬಂದ್ರ ಆ ವಿಡಿಯೋ 19.
ಹಾ.
ಆಮೇಲೆ
ಗುಲಾಬ್ ಜಾಮೂನ್ ಒಬ್ಬ ಇಲ್ಲಲ್ಲ.
ಹಾ.
ಬರ್ರಿ, ಮುಂದೆ ನಿಂದ್ರಿಸ್ಬರ್ರಿ, ಮುಂದೆ.
ಇಲ್ಲ, ನನ್ ಮುಂದೆ.
ನಾಗ್ರಿ.
ಅರವಿಂದ್, ಅರವಿಂದ್, ಇಲ್ಲಿ ನೋಡಪ್ಪ.
ಬಿಡು.
ಅಷ್ಟಂದ್ರ ಅಷ್ಟಂದ್ರ ಬರ್ತಾರ, ಅಷ್ಟ್ರ ಬರ್ತಾರೆ. ಅಣ್ಣ.
ಅಲ್ಲಿ ನೋಡಲ್ಲಿ.
ಹಾ, ಫೋಟೋ ಹಂಗ ತೆಗಿತಾರಲ್ಲ ಹಂಗ.
ಫೋಟೋನು ತೆಗಿತೀರಿ, ವಿಡಿಯೋನು ಮಾಡ್ತೀರಿ.
ಅದ ಕಂಟಿನ್ಯೂ ಆಯ್ತಾ? ತಡಿ ತಡಿ. ಹಾ, ಈಗ ನಿಂದ್ರಿ.
ಹೊಂಟ್ ಹೊಂಟ.
ಹಾ, ಇನ್ನೊಂದು 10 ನಿಮಿಷ ತಡಿ, ಇನ್ನೊಂದು 10 ನಿಮಿಷ ತಡಿ, ಹೋಗೋಣಂತ.
ಬಾಯ್ ಕೊಳಕ್ ಬಾ.
ನಾವು ಆಯ್ತು ಬರ್ತೀನಿ.
ಮತ್ತೆ ಕೊಡ್ ಬರ್ತೀನಿ. ಬೇ, ಯಾವ ಗ್ಲಾಸ್ ಇದ್ದು ಅಲ್ರಿ?
ಈಗ ಅವ್ನ ನೋಡಕತ್ತೀವಿ.
ಅಪ್ಪಗೂ ಕೊಡು, ಮಾಮಗ, ಅಪ್ಪಗ, ಅಪ್ಪ.
ರೈಸ್ ನೀವು
ಚೆನ್ನಾಗೈತೆ.
ಅಲ್ಲೇ ನಿಂತೀವಿ ನಾವು. ಮನಿಗ್ ಹೋಗ್ಯಾನ, ನಾವು ಹೋಗಾಕಂತೀವಿ, ಗಾಡಿ ಮ್ಯಾಗ ಅದೀವಿ. ಯಾಕ ಅಕ್ಕ, ಅಪ್ಪ ಬಂದಾನ, ನೀವು ಅಲ್ಲೇ ನಿಂದ್ರಿ ಅಂತ ಅಂದ್ಲು. ಮತ್ತ ಅರ್ಧ ತಾಸ ಅಲ್ಲೇ ಕಾಲೇಜ್ ಹತ್ರ ನಿಂತು ಹೋದ್ವಿ. ಹೆಂಗಾಗೈತೆ ಅಕ್ಕ? ಚಲೋ ಆಗೈತಿ. ಬರೀ ಅಷ್ಟ ಮಾಡ್ಯವ ನಾವು. ಅಲ್ಲ, ಪಲಾವ್ ಅಷ್ಟ ಮಾಡಿ, ಬಾಳ ಏನಾರ ಮಾಡ್ಕೊಂತ ಕುಂತ್ರ ಹೊತ್ತಾಗತ್ತ, ಮಾಡಕ್ಕಾಗಲ್ಲ ಅಂತಂದ ಇಷ್ಟ ಮಾಡಿದ್ರನ ಈ ಹೊತ್ತಾತ. 34 ಮುಗಿದು 35 ಚಾಲು ಈಗ. ಅವ್ವ 33 ಅಂತ ಅಂದ್ ಇದು ಮಾಡ ಅಕ್ಕಿ ಕನ್ಫ್ಯೂಸ್ ಆಗೈತಿ. ಅವ್ರದ್ದು ಲಗ್ನ ಪತ್ರ ಐತೆ, ಅದ್ರಾಗ ನೋಡಿ.
ನಮ್ಮ ಅಪ್ಪ ಅವ್ನ್ ಹೆಂಗ್ ಕಾದಿಟ್ಟನ ಗೊತ್ತಾ? ಅವ್ನ್ ನೋಡಿದ್ರ ದಿಕ್ಕು ಅಂತ ಹಳೆ ಮನ್ಯಾಗ ಕಾದಿಟ್ಟನ ಅದನ್ನ.
ಟ್ರಂಕ್ನ್ಯಾಗ ಇಟ್ಟನ. ತಮ್ಮದು ಕಾದಿಟ್ಟನ, ನಮ್ದು ಕಾದಿಟ್ಟನ, ನಂದು.
ನನ್ನ
ಅವ್ ಹರಿದ್ ಚಿನ್ನಾಡಿ ಆಗ್ಯಾವು.
ಒಂದ್ ಇದ್ರಾಗ ಹಾಕಿಟ್ಟನ ಈಗ.
ಯಾರ್ ನಿನ್ನು? ಅವ್ರು ಕಾದಿಟ್ಟಲ್ಲಣ್ಣ, ಇವ್ರು ಮದುವೆ ಆದ ವರ್ಷ ನಮ್ಗೆ ಯಾವಾಗ ಆಗೈತಿ ಅನ್ನೋದು ಗೊತ್ತಾಗೈತಿ ಈಗ ಒಂದ್ ಐದಾರು ವರ್ಷದ ಹಿಂದ. ಇಲ್ಲ ಅಂದ್ರೆ ಗೊತ್ತಾಕಿದ್ದಿಲ್ಲ. ಈಗ ಒಂದ್ ಐದಾರು ವರ್ಷದ ಹಿಂದ ಗೊತ್ತಾಗೈತಿ ನಮಗೆ ಇವ್ರದ್ದು ಡೇಟ್. ಮನಿ ಸ್ವಚ್ಛ ಮಾಡಕಂತಿದ್ವಿ, ಸ್ವಚ್ಛ ಮಾಡೋ ಅವು ಲಗ್ನ ಪತ್ರ ಸಿಕ್ಕು. ಅಯ್ಯೋ, ಇದ ಈ ತಿಂಗಳದಾಗ ಆಗೈತಿ ನಿಂತ ತಾರೀಕಿಗೆ ಅನ್ನೋದು ಅವಾಗ ಗೊತ್ತಾತ್ ನಮ್ಮ ಮನಿ ಸ್ವಚ್ಛ ಮಾಡುವಾಗ.
ನಮ್ ಎಲ್ಲಾರ್ದು ಡೇಟ್ ಆಫ್ ಬರ್ತ್ ಎಲ್ಲ ಗೊತ್ತದ, ಈಗ ಒಬ್ಬಾಕಿದ ಗೊತ್ತಿಲ್ಲ.
ನಮ್ದು ಇಬ್ಬರದಾಗ ಗೊತ್ತಿರೋದು ಕರೆಕ್ಟ್ ಆಗಿ. ಇನ್ನು ಹೋದಾರ ಎಲ್ಲ ಹಂಗ ಒಂದ್ ಲೆಕ್ಕದ ಮ್ಯಾಗ ಸ್ಕೂಲ್ನ್ಯಾಗ ಅಡ್ಮಿಷನ್ ಮಾಡ್ಕೊಂತಾರಲ್ಲ, ಅವ್ ಹಂಗ ಸುಮ್ಮ ತಿಳಿದಿದ್ದು ಹಾಕೊಂತಾರ ಸರ್ಗಳು.
ಹಚ್ಚಾರ, ನಮ್ದು ಹಂಗ ಹಚ್ಚಾರ ಸಾಲ್ಯಾಗ.
ಈಕಿದು ಹಂಗ ಹಚ್ಚಿದ್ರು.
ಈಗ ಆದ್ರೂ ಹಂಗ ಐತಲ್ಲ, ನಾವ್ ಹಚ್ಚಿಲ್ಲ.
ಅಲ್ಲ, ತಿರ್ಸಿಲ್ ಬಿಡು, ಅದನ್ನ ಹೇಳಕಂತೀನಿ. ಈಕಿದು ಡೇಟ್ ಆಫ್ ಬರ್ತ್.
ಒಂದಿನ ಅಡ್ವಾನ್ಸ್ ಮಾಡಿದ್ ನಡೀತೈತಿ ಇದನ್ನ ಅಂತ ಮಾಡಿದ್ವಿ.
ಜಾಮೂನು, ಕೇಕು ಸ್ವೀಟ್ ಆಗತ್ತಂತಂದ್ ಬ್ಯಾಡ ಅಂತ ಬಿಟ್ವಿ. ಇಷ್ಟ ಇಷ್ಟ ಸಾಕು ಸಿಂಪಲ್ ಅಂತ ಹೇಳಿ.
ಮನೆ ನಾವು ತಿನ್ನಾಕ್ ಮಾಡ್ಕೊಂಡ.
ನಾವು ಬರೋದಂಕಾರ ಯಾರಿಗೂ ಗೊತ್ತಿಲ್ಲ. ನನಗ, ನಮ್ ಚಂದಬಸ್ಸುಗ, ನಮ್ ಮೂರ್ ಮಂದಿ ಬಿಟ್ಟು ಯಾರಿಗೂ ಗೊತ್ತಿಲ್ಲ ಇದು ವಿಷಯ.
ನಂಗೂ ಗೊತ್ತೈತಿ.
<laughs> ಹೆಂಗಿತ್ತ ಯಪ್ಪ?
ಚಲೋ ಇತ್ತವ. ಹೇಳಾರ ಕೇಳಾರ ಊಟು ಮಾಡ್ಕ್ಯಾರ. ಇದ್ರ ಉಸುರಿಗೆ ಬಿಡ, ಯಾರಿಗೂ ಹೇಳೇ ಇಲ್ಲ ನೋಡು. ನಮ್ ತಂಗಿನೂ ಹೇಳಿಲ್ಲ ನೋಡು, ತನ್ನ ಮಗಳು ಬಂದ್ ಮಾಡ್ಯಾಳ. ನಮ್ ತಂಗಿ ಹೇಳಿಲ್ಲ ನೋಡು ಅಂತ ಶಿವಪ್ಪ ಮಾಮ ಅನ್ಬೇಕು, ಸಂಗಪ್ಪ ಮಾಮ ಅನ್ಬೇಕು.
ಹೇಳದ ಸರ್ಪ್ರೈಸ್ ಮಾಡಿದ್ರೆ ಚಲೋ ಇರ್ತೈತೆ ಅಂತೇಳಿ ಹಂಗ್ ಮಾಡೀವಿ. ಹೆಂಗಿತ್ತಪ್ಪ ನಿನಗ?
ಚಲೋ ಇತ್ತು, ಚೆನ್ನಾಗಿ.
ನಮ್ ನೋಡ್ತಿರೋಂಥ ವ್ಯೂವರ್ಸ್ ಎಲ್ಲರೂ ನಿಮಗ ವಿಶ್ ಮಾಡಿರ್ತಾರ, ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ರಿ ಇಬ್ರು.
Thanks ಅಂತ ಹೇಳಿ.
Thanks.
ಹಾ, ಹೇಳ್ಬಯ್ಯವ.
Thanks.
ಯಾರ್ಯಾರು ನಾವು ವಿಶ್ ಮಾಡಿರಿ ಮದ್ವೆ ವಾರ್ಷಿಕೋತ್ಸವಕ್ಕ? ಅನ್ನಕ್ ಬಂದ್ರ ಅನ್ರಿ ಮದುವೆ ವಾರ್ಷಿಕೋತ್ಸವ. ಯಾರ್ಯಾರು ವಿಶ್ ಮಾಡಿರಿ ಎಲ್ಲರಿಗೂ ಧನ್ಯವಾದಗಳು ಅಂತ ಅನ್ರಿ, ಇಲ್ಲ ಅಂದ್ರೆ.
ಎಲ್ಲರಿಗೂ ಧನ್ಯಗಳು.
ಅದಕ್ಕೆ ಅನ್ನಕ್ ಬರ್ಲಾ, thanks ಅಂತ ಹೇಳ್ಬಿಡು.
Thanks, ಎಲ್ಲರಿಗೂ thanks. ಯಾರ್ಯಾರು ವಿಶ್ ಮಾಡ್ರಿ ಎಲ್ಲರಿಗೂ thanks.
ಎಲ್ಲರಿಗೂ thanks.
ನೋಡ್ರಿ ಫ್ರೆಂಡ್ಸ್, ಇಷ್ಟು ಹೇಳ್ಯಾರ, ಅವ್ರಿಗೆ ಅನ್ನಕ್ ಬರೋದಿಲ್ಲ. ಸೊ ಆದ್ರೂ ಹೇಳ್ಸಿದ್ರಾಯ್ತು ಅಂತೇಳಿ ಹೇಳ್ಸೇನ್ ನೋಡ್ರಿ. ನಮ್ಮಪ್ಪ ನಮ್ಮವ್ವ ಮದುವೆ ವಾರ್ಷಿಕೋತ್ಸವಕ್ಕೆ, ವೆಡ್ಡಿಂಗ್ ಆ್ಯನಿವರ್ಸರಿಗೆ ಯಾರ್ಯಾರೆಲ್ಲ ವಿಶ್ ಮಾಡಿರಿ, ನನ್ನ ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಸೊ ಈ ರೀತಿಯಾಗಿ ಮಾಡಿ ನೋಡ್ರಿ, ನಮ್ಮ ಕೈಲಾದಷ್ಟು. ಇಷ್ಟಕ್ಕ ನಮ್ಮಪ್ಪ ಇದನ್ನೆಲ್ಲ ಯಾಕೆ ಮಾಡಕ್ ಹೋದ್ರಿ, ರೊಕ್ಕ ಖರ್ಚು ಮಾಡ್ಕೊಂಡು ನಿಮ್ ದಗದ ಬಗ್ಸಿ ಇಲ್ಲಿ ಅಂತಂದು ಬೈದ್ರು ನೋಡ್ರಿ. ನೋಡಲ್ಲಿ.
ನೋಡಲ್ಲಿ.
ನೋಡಲ್ಲಿ ಎಷ್ಟ್ ಚಂದ ಮಾಡ್ಯಾರ. ನಮಗೆ ಹಿಂಗತ್ತೆ ವಿಡಿಯೋ ಮಾಡಕ್ ಪುರ್ಸತ್ತನ್ನ ಸಿಗ್ಲಿಲ್ಲ.
ನೋಡು. ಇದು ಸೀರೆ ಕರೆ ಮಾಡ್ಯಾರ.
ಇದು ಸರಿ ಅಪ್ಪ ಕಾಣವಲ್ಲ.
ಹೆಸರು ಬಂದ ನೋಡು ಸೀರೆ.
ಅಲ್ಲ.
ಯಾವಾಗ ಜಾತ್ರೆ
ಜಾತ್ರೆ ತೆಗ್ಸಿರೋದು, ಇನ್ ಬ್ಯಾಕ್ ಗ್ರೌಂಡ್ ತೆಗ್ದಾನ.
ಬ್ಯಾಕ್ ಗ್ರೌಂಡ್ ಎಲ್ಲ ತೆಗ್ದಾನ. ಚಂದಾಗ ಹಾರ್ಟ್ ಶೇಪ್ನೆ ಮಾಡ್ಯಾನ, ಚಂದ ಆಗೈತಿ.
ನಮ್ಮ ಅಪ್ಪ ನೋಡಿ ಎಷ್ಟು ಕಳ ಅದಾನ ಅದ್ರಾಗ.
ಈಗ ನೋಡ, ಅಲ್ಲ, ಹಂಗತೆ ಫೋಟೋನ ಬರವಲ್ದ ಕತ್ತಲ್ದಾಗ ಚಲೋನ.
ಎಷ್ಟು ಚಂದ ಅದ ನೋಡಿ ಬಣ್ಣದ ಗುಬ್ಬಿಗೆನ.
ಮತ್ತ ನಮ್ಮ ಅಪ್ಪಗೆ ಏನಾಗಿದೆ? ಚಲೋ ಅದನ, ಹೀರೋ ಕತ್ತಾಗೇನ?
ಹೀರೋ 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 ಆಗ್ಯಾನ. ವಿಡಿಯೋ ಕಾಲಿಂಗ್ ಮಾಡಿಬಿಡು.
ಅನ್ನ ಮಾಡಾಕತ್ತೀನಿ ಈಗ.
ಅಲ್ವೇ?
ಹಂಗ ಹಾಕೊಂಡು ಐತ ನೋಡಲ್ಲಿ.
ನಿಮ್ಮ ಅಪ್ಪ ಯಾಕಂತ ಹೇಳು.
ನಮ್ಮ ಅಪ್ಪ ಏನ ಚಲೋ ಆಗ್ಯಾನ?
ಅಲ್ಲ, ಇದನ್ನ ತಗೋದು ಒಂದ್ ಪ್ಯಾಂಟ್ ಆಗಿ ಅದೊಂದು ಕಾಮಿಡಿ.
ಕಾಮಿಡಿ ಮಾಡಕತ್ತ ಯಪ್ಪ.
ಕಬ್ಬನ್ಯಾಗ ಅದ್ನ ಒಲ್ಲಿ ಇಟ್ಟು ಅದ್ರಾಗ ಏರ್ ಗೊತ್ತು ಅದಕ್ಕೆ ನಾನ್ ನೋಡ್ಬೇಕು. ಅದ್ ಒಲ್ಲಿ ಕಳದನ ಹಾಕೊಂದನ ಅದು ಇಲ್ಲ, ಒಲ್ಲಿ ಇದು ಇಟ್ಟು ಉಬ್ಬೇತಿ ತೆಗಿತಿ.
ಯವ್ವ, ಆ ಪ್ಯಾಂಟ್ ಅಲ್ಲಿ ಒಲಿ ಕಳೆದಿದ್ ನಾನು. ಇಲ್ಲ ನಡ್ದಾಗ ಸಡ್ಲ.
ಬೆಲ್ಟ್ ಬೆಲ್ಟ್ ಹಾಕೋಬೇಕಿತ್ತು.
ನೈಟ್ ಪ್ಯಾಂಟ್ ಅನ್ನಾರು.
ಕಬ್ಬಿನಾಗ.
ಹೆಂಗ ಅವಾಗ ಹಂಗ ಹಾಕೊಂಡ್ ಮಾಡೋ ಕೆಲಸ ಮಾಡ. ಹಾ, ಮಸ್ತ್ ಬರೋದು ನೋಡಿದು, ಸೂಪರ್ ಐತ್ ಫ್ರೇಮ್.
ಬ್ಯಾಕ್ಗ್ರೌಂಡ್ ಯಾವ ಕಲರ್ ಇರ್ತೈತಿ, ಅರ್ಧ ಕಲರ್ ಸೀರೆ ಸೀರೆ ಅಂತ.
ಹಿಂಗಾದ್ರ ಬರುತ್ತಾ, ಆದ್ರ ಅದು ಮ್ಯಾಗಿಂದ ಇದು ಬರಲ್ಲ.
ಯಪ್ಪ, ಸ್ಮೈಲ್ ಮಾಡ್, ನಗು.
ನಲ್ಲೆ?
ನಾಳೆ ಕೇಕ್ ಹೋಗಿ ಕೊಡ, ಎಲ್ಲರಿಗೆ ಕೊಡ್ತೀನಿ ಅಂದಿಲ್ಲ. ಇದು ಯಾಕೆ ಕೊಟ್ರಿ, ಈಗ ಎದಕ್ ಮಾಡ್ರಿ ಅಂತ ಕೇಳ್ತಾರ. ನಮ್ದು 35 ವರ್ಷ ಮದುವೆ ಆಗಿ ಮದುವೆ ಆಗಿ ಅಂತಂದು ಹೇಳ. ತಿಂದೇನ್ ಸುಮ್ಮನೆ ಎಲ್ಲ ಜಾಮೂನು ಕೇಕ್.
ಜಾಮೂನ್ ತಿಂದಿರವ.
ತಿನ್ಬೇಕಿಲ್ಲ ಮತ್ತ.
ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ಅಪ್ಪ ನಮ್ಮವ್ವ wedding anniversary celebration ಈ ರೀತಿಯಾಗಿ ಮಾಡಿದ್ವಿ ನೋಡ್ರಿ. First time 35ನೇ ವರ್ಷದ್ದು ಮದುವೆ ವಾರ್ಷಿಕೋತ್ಸವ ಸಡಗರ ಸಂಭ್ರಮ ಈ ರೀತಿಯಾಗಿತ್ತು ನೋಡ್ರಿ. ಇದು ಒಂದು ಆಸೆ ಇತ್ತು ಅಂತ ಹೇಳ್ಬೋದು. ಒಂದು 6 ವರ್ಷದಿಂದ ನಮ್ಮ ಅಪ್ಪ ನಮ್ಮವ್ರದ್ದು wedding anniversary celebration ಮಾಡಬೇಕು ಮಾಡಬೇಕು ಅಂತೇಳಿ. ಸೊ ಅದು ಈ ವರ್ಷ ಕಾಲ ಕೂಡ ಬಂತು ನೋಡ್ರಿ. ಅದು ನಮ್ಮ ಹೊಸ ಮನೆಯಲ್ಲಿ ಆಗಬೇಕು ಅನ್ನೋದಿತ್ತು ಅಂತ ಕಾಣತ್ತದು. ಸೊ ಹಾಗಾಗಿ ಇಷ್ಟು ದಿನ ಮಾಡೋಕ್ಕಾಗೇ ಇಲ್ಲ. ಸೊ ಈ ವರ್ಷ ಮಾಡಿದ್ವಿ. ಬಹಳ ಅಂದ್ರೆ ಬಹಳ ಖುಷಿ ಆಯಿತು. ನಾನು, ತಂಗಿ, ತಮ್ಮ ಮೂರು ಮಂದಿ ಡಿಸ್ಕಷನ್ ಮಾಡಿಕೊಂಡು ಸರ್ಪ್ರೈಸ್ ಆಗಿ ತವ್ರ ಮನೆಗೆ ಹೋಗಿ ಈ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತ ಹೇಳ್ಬೋದು. ಸೊ ನಮ್ಮ ಖುಷಿನ ನಿಮ್ಮ ಜೋಡಿನೂ ಶೇರ್ ಮಾಡ್ಕೊಂಡಿನಿ. ನನ್ನಷ್ಟೇ ನೀವು ಎಲ್ಲರೂ ಖುಷಿ ಪಟ್ಟಿರ್ತೀರಿ, ಎಂಜಾಯ್ ಮಾಡಿರ್ತೀರಿ ಅಂಥೇಳಿ ಅಂದ್ಕೊಂಡಿನಿ. ಈ ರೀತಿ ಸೆಲೆಬ್ರೇಷನ್ ಎಲ್ಲ ಮಾಡೋದು ನೋಡಿ ಅಪ್ಪ ಏನಂತಾರೇನೋ, ಬೈತಾರೇನೋ, ಕೇಕ್ ಕಟ್ ಮಾಡ್ತಾರೋ ಇಲ್ವೋ, ಕೇಕ್ ಕಟ್ ಮಾಡಲಿಲ್ಲ ಅಂದ್ರೆ ಹೆಂಗಪ್ಪ ಮಾಡೋದು ಅಂಥೇಳಿ ಏನೇನೋ ಯೋಚನೆಗಳೆಲ್ಲ ಬಂದು ಹೋದವು. ಬಟ್ ಹಾಗೆಲ್ಲ ಏನೂ ಆಗಲಿಲ್ಲ. ಅಪ್ಪನೂ ಫುಲ್ಲು ಖುಷಿಯಿಂದ ಸಮಾಧಾನದಿಂದ ಎಂಜಾಯ್ ಮಾಡಿದ್ರು, ಖುಷಿ ಪಟ್ಟರು, ಕೇಕ್ ಕಟ್ ಮಾಡಿದ್ರು. ಏನಾದರೂ ಅಂತಾರೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಏನೂ ಅನ್ನಲಿಲ್ಲ. ಅದೇ ಖುಷಿ. ಸೊ ಇದೊಂದು ಜೀವನದಲ್ಲಿ ಆಸೆ ಇತ್ತು ನೋಡ್ರಿ ಅಪ್ಪ ಅವರದು, ಒನ್ ಟೈಮ್ ಆದರೂ wedding anniversary celebration ಮಾಡಬೇಕು ಅಂತೇಳಿ 5-6 ವರ್ಷದಿಂದ ಅಂದ್ಕೊಂಡಿದ್ದೆ. ಬಟ್ ಈ ವರ್ಷ ಈಡೇರ್ತು. So I am full happy. ಇದೇ ರೀತಿ ಪ್ರತಿ ವರ್ಷವೂ ನಮ್ಮಪ್ಪ ನಮ್ಮವ್ವ wedding anniversary celebration ಎಲ್ಲರೂ ಸೇರಿ ಮಾಡುವಂಗಾಗಲಿ ಅಂಥೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ. ಒಬ್ಬರ ಇಬ್ಬರು ಮಾಡಿದ್ರೆ ಅಷ್ಟು ಚಂದ ಇರಂಗಿಲ್ಲ, ಎಲ್ಲ ಮಕ್ಕಳು ಸೇರಿ ಮಾಡಿದ್ರೂ ಒಂದು ರೀತಿ ಚಂದ ಅದು.
ಸೊ ಇದೇ ರೀತಿ ಎಲ್ಲ ಪ್ರತಿ ವರ್ಷ ಆಗಂಗೆ ಆಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಅಟ್ಲೀಸ್ಟ್ 5 ವರ್ಷಕ್ಕೆ ಒನ್ ಟೈಮ್ ಆದರೂ ಮಾಡಬೇಕು ಅಂಥೇಳಿ ಅಂದ್ಕೊಂಡೀವಿ. ಪ್ರತಿ ವರ್ಷವೂ ಮಾಡೋಕ್ಕಾಗಲಿಲ್ಲ ಅಂದರು, ಅಂದ್ರೆ ಪ್ರತಿ ವರ್ಷನೂ ಮಾಡೋದಾದ್ರೆ ಮನೆಗೆ ಬೈತಾರ ಖರ್ಚು ಅಂಥೇಳಿ, ಸುಮ್ಮನೆ ಯಾಕೆ ಖರ್ಚು ಮಾಡೋದು ಅಂಥೇಳಿ. ಅದರ ಸಲುವಾಗಿ 5 ವರ್ಷಕ್ಕೆ ಒನ್ ಟೈಮ್ ಆದರೂ ಮಾಡಬೇಕು ಅಂಥೇಳಿ ಅಂದ್ಕೊಂಡಿವಿ. ನೋಡೋಣ ಏನೇನು ಆಕ್ಕೈತಿ ಅಂತೇಳಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳೋದನ್ನ ಮರ್ತು ಬಿಟ್ಟಿನಿ. ನಮ್ಮ ಅಪ್ಪ ನಮ್ಮವ್ವ ವೆಡ್ಡಿಂಗ್ ಆ್ಯನಿವರ್ಸರಿ ದಿನಾನ ನಮ್ಮ ಮನ್ಯಾಗ ಇನ್ನೊಬ್ರದ್ದು ಬರ್ತಡೇ ಐತಿ. ಯಾರ್ದು ಅಂತ ಅಂದ್ರೆ ನಮ್ಮ ಮೂರನೇ ಮಾಮ ಇದಾರಲ್ಲ, ಸೊ ಅವ್ರ ಮಗಳದು ಬಸಮ್ಮಂದು. ಸೊ ಅವಳಿಗೂ ಈ ವ್ಲಾಗ್ ಮುಖಾಂತರ ವಿಶ್ ಮಾಡಿರಿ. ಅವಳದು ಇವತ್ತನೇ ಬರ್ತಡೇ. ನಮ್ಮ ಅಪ್ಪ ನಮ್ಮವ್ವ ವೆಡ್ಡಿಂಗ್ ಆ್ಯನಿವರ್ಸರಿ ದಿನನೇ ನಮ್ಮ ಮಾಮನ ಮಗಳದು ಬರ್ತಡೇ ಐತಿ ನೋಡಿರಿ. ಸೊ ನಾ ಆಕಿಗೂ ವಿಶ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಸೊ ಫುಲ್ಲು ಖುಷಿ ಖುಷಿಯಾಗಿ ವ್ಲಾಗ್ ಎಂಡ್ ಮಾಡಕ್ಕಂತೀನಿ ಅಂತ ಹೇಳ್ಬೋದು. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ ಇಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.